ದಯವಿಟ್ಟು ನೋಡಿ ಬ್ರದರ್ ಕೆ ರಾಜಣ್ಣನವರೇ, ದಯವಿಟ್ಟು ಹೆಸರಘಟ್ಟ ಹೋಬಳಿ ಕೇಂದ್ರ ಮೇಡಮ್ನವರೇ, ನಾವು ಪ್ರಶ್ನೆ ಕೇಳಬಹುದಾ?
ಈಗ ಲಕ್ಷ್ಮೀನಾರಾಯಣ ಒಂದ್ ನಿಮಿಷ, ಕಂದಾಯ ಇಲಾಖೆ ಕಾರ್ಯಕ್ರಮ ಹೇಳ್ಬಿಡ್ಲಿ, ಅದಾದ್ಮೇಲೆ
ಇಲ್ಲ ಇಲ್ಲ, ಅದು ಅವ್ರು ಬೇರೆ ಪ್ರಶ್ನೆ ಇದೆ. ಒಂದು ನಿಮಿಷ, ಎರಡು ಸೇರ್ಸಕ್ಕಾಗಲ್ಲ. ಇದು ಜನರಲ್ ಪ್ರಶ್ನೆ. ಒಂದು ನಿಮಿಷ, ಇದು ಜನರಲ್ ಪ್ರಶ್ನೆ. ನೋಡಿ, ನಾನು ಕೇಳ್ತಿರ್ತಕ್ಕಂಥ ಪ್ರಶ್ನೆ, ಕುಡಿಯುವ ನೀರಿನ ನಂತರ ಯಾವುದೇ ಗ್ರಾಮ ಆಗಲಿ ನಗರ ಆಗಲಿ ಕಸ ವಿಲೇವಾರಿ ದೊಡ್ಡ ಸಮಸ್ಯೆ. ಕಸ ವಿಲೇವಾರಿ ದೊಡ್ಡ ಸಮಸ್ಯೆ. ನೀರಿನ ನಂತರ ಸುಮಾರು 15 ವರ್ಷ ಆಗಿದೆ ಸ್ವಚ್ಛ ಭಾರತದ ಘೋಷಣೆಯಾಗಿ. ಫಂಡ್ ಕೂಡ ಫ್ಲೋ ಆಗ್ತಾ ಇದೆ, NGOಗಳು ಕೂಡ ಆಕ್ಟಿವ್ ಆಗಿದ್ದಾವೆ. ಆದ್ರೆ ಮೇಡಮ್ ಅವರೇ, ನಿಮಗೆ ಸಂಬಂಧಪಟ್ಟ ಪ್ರಶ್ನೆ, ಹೆಸರಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ಭಾರತ 15 ವರ್ಷ ಆದ್ಮೇಲೂ ಕೂಡ ಯಾಕೆ ಒಣಕಸ ಹಸಿ ಕಸ ಒಣಕಸ ಹಸಿ ಕಸ ಸಂಗ್ರಹ ಮಾಡ್ತಕ್ಕಂತಹ ಪದ್ಧತಿಯನ್ನ, ವೈಜ್ಞಾನಿಕ ಪದ್ಧತಿಯನ್ನ ಯಾಕೆ ರೂಢಿಸಿಕೊಂಡಿಲ್ಲ? PDO ಅವರೇ, PDO ಅವ್ರು ಮಾಡಿ, PDO ಅವ್ರು ಕೊಡಿ, PDO ಅವ್ರು ಕೊಡಿ. ಹೇಳಿ, ಏನಾಗಿದೆ ಈಗ? 10 ದಿನ ಆಯ್ತು ಕಸ ವಿಲೇವಾರಿಯಾಗಿ. ಇವತ್ತು ಗ್ರಾಮ ಸಭೆ ಅಂತ ಇವತ್ತು ಬಂದಿದೆ, ನಿನ್ನೆ ವೆಹಿಕಲ್ ಬಂದಿದೆ. ದಯವಿಟ್ಟು ಪೂರ್ಣ ವಿವರ ಕೊಡಿ, ಏನ್ ಮಾಡ್ಬೇಕು ಅಂತ ಇದ್ದೀರಿ ಈಗ? ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ದಯವಿಟ್ಟು PDO ಅವ್ರು ಹೇಳ್ಬೇಕು ಉತ್ತರ, ಯಾರು ಮಾತಾಡಬಾರ್ದು, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ. PDO ಅವ್ರು ಹೇಳ್ಬೇಕು, ಅಧಿಕಾರಿ ಅವರು ಹೇಳಿ.
ಸರ್, 3ನೇ ತಾರೀಕು ಒಂದು ನಮ್ದು ತುರ್ತು ಸಭೆಯಲ್ಲಿ ನಾವು ನಿರ್ಧಾರ ಆದಂಗೆ ಇವಾಗ ಏನಾಗಿದೆ,
ದಯವಿಟ್ಟು ಸುಮ್ಮನೆ ಇರಿ, ದಯವಿಟ್ಟು.
ಒಂದ್ ನಿಮಿಷ ಮಾತಾಡ್
ನೋಡ್ರಿ, ಒಂದ್ ನಿಮಿಷ ರೀ. ಬರೀ ಮೂರನೇ ತಾರೀಕು ವಿಚಾರ ಹೇಳೋದಲ್ಲ, ಹಿಂದಿನಿಂದ ಏನೇನು ಇಂಪ್ಲಿಮೆಂಟ್ ಆಗೈತೆ,
ಅಲ್ಲ, ಅದಕ್ಕಿಂತ ಮುಂಚೆ ಅದೇ
PDO ಅವರೇ ಉತ್ತರ ಕೊಡ್ಬೇಕು ಇದಕ್ಕೆ.
ಏನೇನು ಅನುದಾನ ಬರ್ಸ್ಕೊಂಡಿದ್ದೀನಿ ಎಲ್ಲ.
PDO ಅವರೇ ಉತ್ತರ ಕೊಡ್ಬೇಕು. ಯಾಕೆ ಕವರ್ ಅಪ್ ಮಾಡ್ಕೊಂತೀರ? ಬಿಡಿ ಬಿಡಿ, ಹೇಳಿ ಹೇಳಿ ಮೇಡಮ್, ಹೇಳಿ.
ಸರ್, ಇವಾಗ ಈ ಹಿಂದೆಯಿಂದನೂ 2 ಎಲೆಕ್ಟ್ರಿಕ್, ಇವಾಗ ಆಟೋ, ಇವಾಗ ಎಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲಾ ಗ್ರಾಮಗಳಲ್ಲೂ ಆಟೋಗಳು ಓಡಾಡ್ತಿದೆ. ಇವಾಗ ಮೇನ್ ರೋಡ್ಗಳಲ್ಲಿ ಕಸ ಎತ್ತೋದಕ್ಕೆ ಇವಾಗ ಟ್ರ್ಯಾಕ್ಟರ್ ಮೂಲಕ ಕಸನ ತೆಗಿತಾ ಇದ್ದಾರೆ. ಇವಾಗ ಪ್ರತಿ ಒಂದು ಮನೆಗಳಿಂದನೂ ಕಸನ ಬೇರ್ಪಡಿಸಿ ಕೊಡಿ ಅನ್ನೋದಕ್ಕೆ ಇವಾಗ ಎಲ್ಲರಿಗೂ ಬಕೆಟ್ಗಳನ್ನ ವಿತರಣೆ ಮಾಡಿದೀವಿ. ಇನ್ನು ಉಳಿದಂತ ಬಕೆಟ್ಗಳನ್ನು ಕೂಡ ನಾವಿನ್ನ ಮುಂದೆ ವಿತರಣೆನ ಮಾಡ್ತೀವಿ. ಆಮೇಲೆ ಇವಾಗ ಕಸ ಘಟಕ ಚಾಲನೆ ಆಗಿದೆ. ಕಸ ಘಟಕದಲ್ಲಿ ಬೇಲಿಂಗ್ ಮೆಷಿನ್ ಇದೆ. ಅದ್ರಲ್ಲಿ ಏನ್ ಕಸ ಪ್ಲಾಸ್ಟಿಕ್ ರಾಶಿ ರಾಶಿ ಬರುತ್ತೆ, ಅದನ್ನ ಕಂಪ್ರೆಸ್ ಮಾಡಿ ಅದನ್ನ ಬಾಕ್ಸ್ ತರ ಮಾಡಿ ಇವಾಗ ಅದನ್ನ RF ಇದು ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಮಾಡ್ತಾ ಇದ್ದಾರೆ. MRF unit ಅಂತ ಮಾಡ್ತಾ ಇದ್ದಾರೆ. ಎಲ್ಲಿ? ರಾಜನಕುಂಟೆನಲ್ಲಿ. ಅಲ್ಲಿ ಇವಾಗ ಏನಾಗುತ್ತೆ ಅಂದ್ರೆ ಕಸ ಯಾವ ತರ ಬೇರ್ಪಡಿಸ್ತಾರೆ ಅಂತಂದ್ರೆ, ಒಂದು ಮತ್ತೆ ರೀಸೈಕಲ್ ಆಗುತ್ತೆ, ಮತ್ತೆ ಮರುಬಳಕೆ ಆಗುತ್ತೆ. ರೀಸೈಕಲ್ ಅಂದ್ರೆ ಮರುಬಳಕೆ ಆಗುವಂತ ಕಸನ ಏನ್ ಮಾಡ್ತಾರೆ ಅಂತಂದ್ರೆ ಮರುಬಳಕೆಗೆ ಕೊಡ್ತಾರೆ. ಈಗ ಬಾಟ್ಲ್ ಆಗ್ಲಿ ಅಂತದನ್ನ, ಪ್ಲಾಸ್ಟಿಕ್ ಬಾಟ್ಲು ಅಂತದನ್ನೆಲ್ಲ ಉಳಿದಿರೋ ಅಂತದ್ದು ಮರುಬಳಕೆ ಆಗದೇ ಇಲ್ಲ, ಅದನ್ನ ಮತ್ತೆ ರೀಸೈಕಲ್ ಮಾಡಕ್ಕೆ ಆಗಲ್ಲ ಅನ್ನೋದನ್ನ ರಾಜಾನುಕುಂಟೆನಲ್ಲಿ MRF unit ಮಾಡ್ತಾ ಇದ್ದಾರೆ. ಆ MRF ಯೂನಿಟ್ಗೆ ಕಳಿಸೋದಕ್ಕೆ ಇವಾಗ ವ್ಯವಸ್ಥೆ ಆಗ್ತಾ ಇದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಸಹಯೋಗದಿಂದ MRF unit ನ ಪ್ರತಿ ಒಂದು ತಾಲೂಕ್ನಲ್ಲಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಯಲಹಂಕ ತಾಲೂಕ್ನಲ್ಲಿ ಇವಾಗ ರಾಜಾನುಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆಗ್ತಾ ಇದೆ. ಈಗ ಯಾವ್ದ್ಯಾವ್ದು ಮತ್ತೆ ಮರುಬಳಕೆ ಆಗಲ್ಲ, ರೀಸೈಕಲ್ ಆಗಲ್ಲ, ಅದನ್ನ ಅಲ್ಲಿ ಕಳ್ಸೋದಕ್ಕೆ ವ್ಯವಸ್ಥಿತವಾಗಿ ಆಗ್ತಾ ಇದೆ. ಈಗ ಏನ್ ಇವಾಗ ಈಗ ಈ ಹಿಂದೆನೋ 2 ಆಟೋ ಮತ್ತು ಟ್ರ್ಯಾಕ್ಟರ್ ಮೂಲಕನೂ ಕಸ ನಾವು ಸಂಗ್ರಹಣೆ ಮಾಡ್ತಾ ಇದೀವಿ. ಆಮೇಲೆ ಇವಾಗ ಮುಂದೆ ಇನ್ನ ನಾವು ಕರೆಕ್ಟಾಗಿ ಅದನ್ನ ಬೇರ್ಪಡಿಸಿ ಏನು ವೈಜ್ಞಾನಿಕವಾಗಿ ಕಸಗಳನ್ನ ಬೇರ್ಪಡಿಸಿ ನಾವು ಇದ್ ಮಾಡ್ತಿದ್ವಿ. ಸಾರ್ವಜನಿಕರು ದಯಮಾಡಿ ನೀವು ಬೇರ್ಪಡಿಸಿ ಕೊಟ್ಬಿಟ್ರೆ ಮೂಲದಲ್ಲಿ ನಮಗೆ ಗ್ರಾಮ ಪಂಚಾಯತಿನಲ್ಲಿ ತುಂಬಾನೇ ಅನುಕೂಲ ಆಗುತ್ತೆ. ಎಲ್ಲ ಬಕೆಟ್ ನ ಇಶ್ಯೂ ಮಾಡಿದೀವಿ. ಅದ್ರಲ್ಲಿ ಏನು ಅಂತ ಅಂದ್ರೆ ಪ್ಲಾಸ್ಟಿಕ್ ಕಸಗಳೇನ ಏನ್ ಬರುತ್ತೆ ಅದನ್ನ ಕೆಂಪು ಬಕೆಟ್ಗೆ ಹಾಕ್ಬೇಕು, ಮತ್ತೆ ಹಸಿ ಕಸನ ನೀಲಿ ಬಕೆಟ್ಗೆ ಹಾಕ್ಬೇಕು. ದಯಮಾಡಿ ಸಾರ್ವಜನಿಕರು ಎಲ್ಲಾರು ಈ ವಿಷಯದಲ್ಲಿ ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ.
ಇದುವರೆಗೂ ಹೆಸರಘಟ್ಟ ಈಗ ಸಂರಕ್ಷಿತ ಪ್ರದೇಶ, ಹೆಸರಘಟ್ಟ ಈಗ ಸಂರಕ್ಷಿತ ಪ್ರದೇಶ ಅಂತ ಅಧಿಕೃತವಾಗಿ ಘೋಷಣೆ ಆಗಿದೆ. ಇದುವರೆಗೂ ನೀವು ಕಸನ ಎಲ್ಲಿ ಸುರಿತಾ ಇದ್ರಿ? ಎಲ್ಲಿ ಸುರಿತಾ ಇದ್ರಿ ಕಸನ?
ಮೇಡಮ್, ನಮ್ಗೆ ಇದುವರೆಗೂ ಯಾವುದೇ ಬಕೆಟ್ಸ್ ಬಂದಿಲ್ಲ. ವಾರ್ಡ್ ಒಂದ್ ನಿಮಿಷ ಮೇಡಮ್, ಮೇಡಮ್ ಒಂದ್ ನಿಮಿಷ.
ಈಗ ಒಂದ್ 2 ವಾರ್ಡಲ್ಲಿ ಇನ್ನು ವಿತರಣೆ ಆಗಿಲ್ಲ
ವಾರ್ಡ್ ನಂಬರ್ 3 ಇದುವರೆಗೂ ಯಾವುದೇ ಬಕೆಟ್ಸ್ ಬಂದಿಲ್ಲ. ಮತ್ತೆ ನಿಮಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಮೇಡಮ್.
ಒಂದ್ ನಿಮಿಷ ದಯವಿಟ್ಟು.
ಈ ಲಹರಿ ಬೇಕರಿಯಿಂದ ಹಿಡಿದು ಆಂಜನೇಯನ ದೇವಸ್ಥಾನ ಮೇನ್ ರೋಡ್ ಏನಿದೆ, ಈ ಏನು ಈ ಕೋಳಿ ಕ್ಲೀನ್ ಮಾಡಿ ತಂದು ಕಸ ಹಾಕ್ತಾರೆ. ಸುಮಾರು ಜನ ನೋಡಿದೀರ ಅದನ್ನ. ಬಟ್ ಇವತ್ತವರೆಗೂ ನೀವು ಅದ್ರ ಬಗ್ಗೆ ಯಾವ ತರ ಆಕ್ಷನ್ ತಗೊಂಡಿಲ್ಲ.
ಸರ್, ನೋಟಿಸ್ಗಳು ಇಶ್ಯೂ ಆಗಿದ್ದೀವಿ ಸರ್ ಎಲ್ಲ.
ಮೇಡಮ್, ನೋಟಿಸ್ ಇಶ್ಯೂ ಪ್ರಶ್ನೆ ಅಲ್ಲ ಮೇಡಮ್. ನೀವು ಅದನ್ನ ಇದನ್ನ ಸ್ಟಾಪ್ ಮಾಡಕ್ ಏನ್ ಆಕ್ಷನ್ ತಗೊಂಡಿದ್ದೀರಾ? ಒಂದ್ ಕ್ಯಾಮ್ರಾ ಹಾಕಿದೀರಾ? ಇಲ್ಲ. ಅದೇ ಉಳ್ಳಿ ಚಿಕ್ಕನಹಳ್ಳಿ ಹೋಗಿ ನೋಡಿ, ಎಲ್ಲಿದೆ ಮೇಡಮ್? ಬನ್ನಿ ತೋರಿಸಿ ಮೇಡಮ್. ಎಲ್ಲಿ? ಅಲ್ಲಿ ಮೇಡಮ್? ಅಲ್ಲ ಅಲ್ಲ ಮೇಡಮ್, ಲಹರಿ ಬೇಕರಿಯಿಂದ ಇದೆ, ಆಂಜನೇಯನ ದೇವಸ್ಥಾನದವರೆಗೂ ಇದೆ, ತಂದು ಹಾಕ್ತಾರೆ. ಎಷ್ಟೋ ಸಲ ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ನಾಯಿ ಅಡ್ಡ ಬಂದಿದೆ ಕಚ್ಚಕ್ಕೆ.
ಸರ್, ಮುಂದಿನ ದಿನಗಳಲ್ಲಿ ಸರ್.
ಸರ್, ಪೊಲೀಸ್ ಕ್ಯಾಮ್ರಾ ಬೇಡ ಸರ್, ಪಂಚಾಯತಿ ವತಿಯಿಂದ ನಾನು ಕೇಳ್ತಾ ಇರೋದು ಸರ್. ಪೊಲೀಸ್ ಹಾಕಿರೋದು ಅವ್ರ ಸೇಫ್ಟಿ, ಅಂದ್ರೆ ಪಬ್ಲಿಕ್ ಇದಕ್ಕೂ ಹಾಕಿದ್ದಾರೆ.
ಪೊಲೀಸ್ಗೆ ರೆಫರ್ ಮಾಡಿದೀವಿ, ಅಂಗಡಿಗಳಿಗೆಲ್ಲ ನೋಟಿಸ್ ಕೊಟ್ಟಿದೀವಿ.
ಪೊಲೀಸ್
ನಮ್ ಜೊತೆ ನಿಮ್ದು
ಮೇಡಮ್, ದಯವಿಟ್ಟು ಬೇಕಾದ್ರೆ ಇವಾಗ್ಲೂ ಕೂಡ ಬನ್ನಿ, ತೋರಿಸ್ತೀವಿ.
ಸರ್, ಕಸನ ನೇರವಾಗಿ ನಾಲೆಗೆ ತಗೊಂಡು ಹಾಕ್ತಾ ಇದ್ದಾರೆ, ನಾಲೆಗೆ ಹಾಕ್ತಿದ್ದಾರೆ.
ಅದನ್ನೇ ಸರ್, ಅದಕ್ಕೆ ನೀವೇನ್ ಆಕ್ಷನ್ ತಗೊಂಡಿರ ಅಂತ ನಾವು ಕೇಳ್ತಾ ಇರೋದು.
ನಮ್ಮ ಮೊನ್ನೆ ಲೈವ್ ಮಾಡಿ
ನಾಗರಿಕರ ಹಾಕೋದು, ಬೇರೆ ಯಾರು ಬರಲ್ಲ. ನೀವೇನ್ ಆಕ್ಷನ್ ತಗೊಂಡಿರ ಅಂತ ನಾವು ಕೇಳ್ತಾ ಇರೋದು.
ಮೇಡಮ್ ಅವರೇ,
ಸರ್, ಇವಾಗ ಏನ್ ಇವಾಗ ನೀವು ಹೇಳ್ತಾ ಇದ್ದೀರಾ ಅಲ್ಲಿ CCTV ಅಳವಡಿಸೋದಕ್ಕೆ ನಾವು ಸಾಮಾನ್ಯ
ಅವ್ರು PDO ಅವ್ರು ಹೇಳಿ ಬಿಡಿ, PDO ಅವ್ರು ಹೇಳಿ.
ದಯವಿಟ್ಟು ಬೇಕಾದ್ರೆ ಬನ್ನಿ, ಸ್ಪಾಟ್ಗೆ ಹೋಗೋಣ ಬನ್ನಿ, ಸ್ಪಾಟ್ಗೆ ಹೋಗೋಣ ಬನ್ನಿ.
ಸಭೆಯಲ್ಲಿ ಮಂಡನೆ ಮಾಡಿ ನಾವು ಮಾಡ್ತೀವಿ. ಸರಿ ಸರ್, ಆಯ್ತು, ಈಗ ಹೋಗೋಣ.
ಬನ್ನಿ.
ಈಗ ಸಮೃದ್ಧಿ ಸಂಸ್ಥೆ ವತಿಯಿಂದ ನಮ್ಮ ಪಂಚಾಯತಿ ಟೈಅಪ್ ಆಗಿದೆ. ಒಟ್ಟು ತ್ಯಾಜ್ಯ ಏನು ಕಸನ ತಗೊಂತೀವಿ ಅದನ್ನೆಲ್ಲನೂ ಸಪ್ರೇಟ್ ಸೆಗ್ರಿಗೇಷನ್ ಮಾಡಿ ರಾಜ, ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ ನೋಡ್ಕೊಳ್ರಿ.
ಸರ್.
ಈಗ ಅದು ಹಂತ ಹಂತವಾಗಿ ನಾವು ಫಸ್ಟ್ ಶೆಡ್ ನಿರ್ಮಾಣ ಮಾಡಿ ಮಿಷಿನರಿಗೆ ಅಮೌಂಟ್ ಅನ್ನು ಹೊಂದಿಸಿ ತಿರ್ಗಾ ಬಕೆಟ್ ಅಂತಂದು ಅದು ಬೇಸ್ಮೆಂಟ್ ಇಂದ ತಗೊಬೇಕು ಅಂತ ಈಗಾಗಲೇ ನಡೀತಾ ಐತೆ, ಈಗಾಗಲೇ ಚಾಲು ಆಗೈತೆ. ಬಟ್ ಅದು ಓವರ್ ಆಲ್ ಇನ್ನೂ ಒಂದು 3-4 ತಿಂಗಳು ಸಂಪೂರ್ಣ ಅದು ವ್ಯವಸ್ಥಿತವಾಗಿ ನಾವು ಫಾಲೋ ಅಪ್ ಮಾಡಿ ಆ ಕೆಲಸ ಮಾಡಿದಾಗ ಅದು ಒಂದು ಲೆವೆಲ್ ಬರ್ತದೆ. ಅಲ್ಲಿವರೆಗೂ ದಯಮಾಡಿ ನಾವು ಪ್ರತಿ ಗ್ರಾಮ ಸಭೆಯಲ್ಲಿ ಹೇಳಿದ್ದೀವಿ, ಎಲ್ಲರೂ ಕೂಡ ಕೊಟ್ಟಂತ ಬಕೆಟ್ಗಳಲ್ಲಿ ಕಸನ ಸಪರೇಟ್ ವಿಂಗಡಣೆ ಮಾಡಿ ಅದನ್ನ ಹಸಿ ಕಸನ್ ಬೇಕಾದ್ರೆ ನಮ್ಮ ತೋಟಗಳಿಗೆ ಹಾಕೊಂಡ್ ತರಕ್ ಮಾಡ್ಕೊಂಡ್ರಿ, ಇಲ್ಲಾಂದ್ರೆ ಸಪ್ರೇಟೇ ಮಾಡಿ ಕೊಡ್ರಿ. ಈ ತರದ ಎಲ್ಲಾ ಮಾಹಿತಿನ ಶ್ರೀಶಕ್ತಿ ಗುಂಪಿನವರು, ಆಶಾ ಕಾರ್ಯಕರ್ತರು ಎಲ್ಲರನ್ನು ಹೇಳ್ತಾ ಬಂದಿದ್ದೀವಿ. ಸೊ ಒಂದಷ್ಟು ಜನ ಆ ತರದ್ ಮಾಡ್ಕೊಂತವ್ರೆ, ಇನ್ನೂ ಒಂದಷ್ಟು ಜನ ನೀವು ಹೇಳ್ದಂಗೆ ಬೇಕಾಬಿಟ್ಟು ಬಿಸಾಕ್ತವ್ರೆ. ಅದನ್ನು ಕೂಡ ನಿಯಂತ್ರಣ ಮಾಡೋದಕ್ಕೆ 3-4 ತಿಂಗಳು ನಮ್ಗೆ ಅವಶ್ಯಕತೆ ಐತೆ. ಸೊ ಅದನ್ನೆಲ್ಲನೂ ಕೂಡ ಪರಿಣಾಮಕಾರಿಯಾಗಿ ನಾವು ಎಲ್ಲ ಸೇರ್ಕೊಂಡು ಆ ಕೆಲಸನ ಮಾಡೋಣ. ಈಗಾಗಲೇ ಅದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ.
PDO madam, PDO madam
Sir but ಅಲ್ಲಿ ತುಂಬಾ, ಯಾಕಂದ್ರೆ ಆ ವಾಸನೆ ಹೊಡೆಯುತ್ತೆ. ಅಲ್ಲಿ ದೇವಸ್ಥಾನದಿಂದ ಹಿಡಿದು ಮೇಡಮ್, ನಿಮ್ಮನೆ ಮುಂದೆ ಕಡೆಯಿಂದನೂ ನೋಡಿದ್ದೀವಿ, ನೀವು ನೋಡಿದ್ದೀರಾ. ಸುಮಾರು ಜನ ವಾಕಿಂಗ್ ಹೋಗ್ತಾರೆ, ಬೆಳಗ್ಗೆ ಸಾಯಂಕಾಲ ವಾಕಿಂಗ್ ಹೋಗ್ತಾರೆ. ಎಷ್ಟು ವಾಸನೆ ಬರುತ್ತೆ ನೀವು ನೋಡಿದ್ದೀರಾ?
ಅವ್ರು ಹೇಳಿ ಸರಿ ಇದೆ.
ಆ ನಾಯಿಗಳು ಹೆಂಗ್ ಗಾಳಿ ಹೋಗ್ತಾರೆ, ಕಚ್ಚಕ್ ಬರುತ್ತೆ ನಾಯಿಗಳು.
ಯೋಗೇಶ್, ಈ ವಿಚಾರನ ನಾವೆಲ್ಲರೂ ಕೂಡ ಗಂಭೀರವಾಗಿ ತಗೊಂಡು ಅದ್ರ ಬಗ್ಗೆ ಕೆಲಸ ನಿರಂತರವಾಗಿ ನಡೀತಾ ಇದೆ.
ಬಟ್ ಇದು ನಿನ್ನೆ ಮೊನ್ನೆಯಿಂದ ಅಲ್ಲ ಸರ್, ಇಷ್ಟು ವರ್ಷ ಬೇಕಾಯ್ತಾ ಸರ್ ಅದು ನಿಮ್ಗೆ?
ಅಲ್ಲ ಅಲ್ಲ ಇಲ್ಲಿ ಕೇಳಿ, ಇಲ್ಲಿ ಈಗ ನಮ್ಮಲ್ಲಿ ಒಂದು ಕೆಲಸ ಆಗ್ಬೇಕು ಅಂದ್ರೆ ಸಮಗ್ರವಾಗಿ ನಮ್ಗೆಲ್ಲ ಅಮೌಂಟ್ ಒಂದಕ್ಕೆ ಬಳಸೋದಿಕ್ ಬರಲ್ಲ.
ಅಲ್ಲ, ಇಷ್ಟು ವರ್ಷ ಬೇಕಾಯ್ತಾ ಸರ್ ಹೇಳಿ?
ಅದಕ್ಕೆಲ್ಲಾನು ಮಾನದಂಡ ಐತೆ. ಆ ಮಾನದಂಡದ ಪ್ರಕಾರ ಈಗ 5% ಅವ್ರಿಗೆ ಇಡ್ಬೇಕು, ಮತ್ತೆ ಇದಕ್ಕೆ ಅಭಿವೃದ್ಧಿ ಆಗೋದಕ್ಕೆ ಇಷ್ಟು ಪರ್ಸೆಂಟ್, ಈ ತರ ಎಲ್ಲ ಕೆಲಸ ಇರೋದ್ರಾಗೆ ತ್ಯಾಜ್ಯಕ್ಕೂ ಹೆಚ್ಚಿನ ಅಮೌಂಟ್ ನಿಯೋಗ ಮಾಡ್ಕೊಂಡು ನಮ್ಗೆ ಕೊಟ್ಟ ಅವಕಾಶ ಇನ್ ಮುಂದಕ್ಕೆ ಅದೆಲ್ಲ ವ್ಯವಸ್ಥಿತವಾಗಿ ಆಗ್ತದೆ.
ಅಶ್ವತ್ಥ, ಒಂದ್ ನಿಮಿಷ ಮೇಡಮ್ನವರೇ, ಮೊನ್ನೆ ಕೂಡ ನಾನು ಎಲ್ಲಿ ಕಸ ಸುರಿತಾ ಇದ್ರು ಇದುವರೆಗೂ ಆ ಜಮೀನಿನವರ ವಿರೋಧ, ಸುತ್ತಮುತ್ತಲಿನ ರೈತರ ವಿರೋಧ ನೋಡಿ ನನ್ನ ಕಸ ಇದುವರೆಗೂ ಹೋಗಿರ್ಲಿಲ್ಲ. ಆ ಪಾಯಿಂಟ್ಗೆ ಹೋಗಿ ಲೈವ್ ಮಾಡಿದೆ. ಇಡೀ ಪಂಚಾಯಿತಿಯ ಕಸ ನೀವು ಈ ಮನೆಗಳಿಂದ ಸಂಗ್ರಹ ಮಾಡಿ ತಗೊಂಡೋಗಿ ಎಲ್ಲ ಹಾಕ್ತಿದ್ದೀರಾ ಗೊತ್ತಾ? ಅರ್ಕಾವತಿ ಒಡಲಿಗೆ ನೇರವಾಗಿ ಆಗ್ತಕ್ಕಂತಹ ಅಪರಾಧಿಕ ಕೃತ್ಯವನ್ನು ನೀವು ಎಸಗ್ತಾ ಇದ್ದೀರಾ. 4.5 ವರ್ಷದಿಂದ ಇದೇ ಪ್ರಶ್ನೆಯನ್ನು ನಾನು ಎತ್ತಿದ್ದೆ, ಅವಾಗ್ಲೂ ಇದೇ ಕಥೆ ಹೇಳಿದ್ರು. 4.5 ವರ್ಷದ ನಂತರ ಇದೇ ಕತೆ.
ಅಲ್ಲಿ ಈಗ ರೈತರು ಅಲ್ಲೊಂದು ನಮ್ದು ಗುಂಡಿ ತುಂಬಿಸ್ಕೊಂಡು ಹೋಗ್ಬೇಕು ಅವಕಾಶ ಕೇಳಿದ್ರು.
ಬ್ರದರ್, ಲೈವ್ ಮಾಡಿದೀನಿ, ಫೋನ್ ಮಾಡಿದಂಗೆ ಉತ್ತರನೇ ಹೇಳಿಲ್ಲ, ಕಟ್ ಮಾಡಿದ್ದಾರೆ ಫೋನ್ನ.
ನಾವು ಕೂಡ ಈಗ ಪಂಚಾಯತಿ ಅಲ್ಲಿವರೆಗೂ ಅವಕಾಶ
ಫೋನ್ ಕಟ್ ಮಾಡಿದ್ದಾರೆ, ಫೋನ್ ಕಟ್ ಮಾಡಿದವರು ಇಲ್ಲೇ ಇದ್ದಾರೆ, ಹೇಳಿ.
ಅಲ್ಲಿ ಯಾವ್ದು ಗುಂಡಿ ಇಲ್ಲ ಅಣ್ಣ,
ಕೂಗಾಡೋದಿಲ್ಲ, ಹೇಳಿ, ಹೇಳಮ್ಮ.
ಯಾರ್ದು ಬಿಡಪ್ಪ, ಈಗ ನಿಲ್ಸಿದೀವಿ ಬಿಡು ಮಂಜು,
ಒಂದ್ ನಿಮಿಷ ಇರಪ್ಪ, ಅವ್ರ ಜಮೀನ್ ಇರಪ್ಪ.
ಮಂಜು ಈಗ ನಿಲ್ಸಿದೀವಿ.
ಎಲ್ಲಿಗೆ ಹಾಕ್ತೀರಿ
ಈಗ ನೋಡಪ್ಪ, ಅವತ್ತು ಮಂಜು ಇವಾಗ ಆಗ್ತಾ ಇಲ್ಲ ಬಿಡಪ್ಪ.
ಇರಪ್ಪ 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 ಇರಿ. ಇಲ್ಲ ಇಲ್ಲ, ಅವ್ರ ಜಮೀನು. ಕಸ, ಆ ಕಸ ಯಾರು ಎತ್ತಾರೆ? ಕಸ ಯಾರು ಎತ್ತಾರೆ?
ಈಗ ಅವರು
ಟನ್ಗಟ್ಲೆ ಕಸ ಇದೆ, ಟನ್ಗಟ್ಲೆ ಕಸ ಇದೆ.
ಈಗ ಅವ್ರು ಯಾರು ಪಾಣಿದಾರಿದ್ದಾರೆ, ವ್ಯವಸ್ಥಿತ ಅವ್ರು ಮಣ್ಣು ಹೊಡ್ಕೊಂಡು ಅದನ್ನ ಸಮ ಮಾಡ್ಕೊಂತಾರೆ, ವ್ಯವಸ್ಥೆ ಮಾಡ್ಕೊಂಡವ್ರೆ.
ಹಳ್ಳ ಅಲ್ಲ, ಹಳ್ಳ ಅಲ್ಲ ಬಿಡಪ್ಪ, ನಾನು ನೋಡಿದ್ದೀನಿ, ಲೈವ್ ಮಾಡಿದ್ದೀನಿ. ಹಳ್ಳ ಅಲ್ಲ,
ಅಲ್ಲ,
ಹಳ್ಳ ಅಲ್ಲ. ಯಾಕೆ ಅರ್ಕಾವತಿ ಒಡಲಿಗೆ ಹಾಕ್ತಾ ಇದ್ರಿ ಕಸನ?
ಇಲ್ಲಿ ಅವ್ರ ಸ್ವಂತ ಅದು ಆಗೈತೆ, ಮಣ್ಣು ಹಾಕೊಂಡವ್ರೆ, ಅವ್ರ ಅದನ್ನ ಗೊಬ್ಬರ ಮಾಡ್ಕೊಂಡವ್ರೆ.
ಅರ್ಕಾವತಿ ಒಡಲ ಕಸ ಹಾಕ್ತಿದ್ರಿ ಪಂಚಾಯತಿಯವರು. ಜನಕ್ಕೆ ಹಾಕ್ಬೇಡಿ ಅಂತ ಹೇಳೋದು ನೀವೇ ಹಾಕ್ತಾ ಇದ್ರಿ. ಇದು ಅಪರಾಧ ಇದು.
ಈಗ ಅವ್ರ ಸ್ವಂತ ಜಮೀನು ಹಾಕೊಂಡು ಗೊಬ್ಬರ ಮಾಡ್ಕೊಂತ ಇದ್ರು, ಅದಾಗೈತೆ. ಈಗ ಅಲ್ಲಿ ಬೇಡ ಅಂತ ಹೇಳಿ
ತಪ್ಪಾಗಿದ್ಯಾ? ತಪ್ಪಾಗಿದ್ಯಾ? ಆಗಿಲ್ಲ. ಅರ್ಕಾವತಿ ಒಡಲ್ಗೆ ಹಾಕಿಲ್ಲ, ತಪ್ಪಾಗಿಲ್ಲ. ನೋಡಿ, ಕಸನ ಅರ್ಕಾವತಿ ಒಡಲ್ಗೆ ಹಾಕ ತಪ್ಪೇ ಅಲ್ಲ ಅಂತ ಹೇಳಿದ್ರೆ ಏನ್ ಮಾಡೋದು?
ಈಗ ಆ ಸೆಗ್ರಿಗೇಷನ್ ಆಗೋದಕ್ಕೆ ಏನೇನ್ ಬೇಕಾ, ಸಮೃದ್ಧಿ ಫೌಂಡೇಶನ್ ವತಿಯಿಂದ ಅವ್ರು ಟೈಅಪ್ ಆಗಿದ್ದೀವಿ, ಅಲ್ಲಿ ಕೆಲಸ ನಡೀತಾ ಇದೆ. ದಯಮಾಡಿ ಈಗ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಅವಕಾಶ ಮಾಡ್ಕೊಡ್ಬೇಕು.
ಅಲ್ಲ, ಕಸ ನಿರ್ವಹಣೆಯಲ್ಲಿ ಹೆಸರಘಟ್ಟ ಗ್ರಾಮ ಪಂಚಾಯತಿ ಸಂಪೂರ್ಣವಾಗಿ ಇದುವರೆಗೂ ವಿಫಲ ಆಗಿದೆ, ಸಂಪೂರ್ಣವಾಗಿ ವಿಫಲ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಕಂದಾಯ ಇಲಾಖೆಯಿಂದ ಬಂದಿದ್ದೇನೆ. ಎಂ ಮಂಜುನಾಥ್, ಗ್ರಾಮ ಆಡಳಿತಾಧಿಕಾರಿ, ಹೆಸರುಘಟ್ಟ.
ಸರ್, ಒಂದ್ ನಿಮಿಷ, ಒಂದೇ ನಿಮಿಷ. ಕಂದಾಯ ಅಧಿಕಾರಿಗಳಿಗೆ ನಿಮ್ಗೊಂದು ಸಣ್ಣ ರಿಕ್ವೆಸ್ಟ್.
ಮಾತಾಡಿ ಮದಿ.
ಇಲ್ಲ, ಇದು ಕಳೆದ ಬಾರಿ ಏನಾಗಿತ್ತು ಅದನ್ನ ರೆಗ್ಯುಲೇಷನ್ ಓದ್ಬಿಟ್ಟು ಕಂದಾಯ ಇಲಾಖೆ ಮುಂದಿನ ಓದ್ಬೇಕು.
ಮೈಕೊಡೆ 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 ಅಣ್ಣಂಗೆ.
ಕಳೆದ ಬಾರಿ ಏನಾಗಿದೆ ಹೋದ ವರ್ಷದ ರೆಗ್ಯುಲೇಷನ್ ಅದನ್ನ ಓದ್ಬೇಕು ನೀವು.
ಈಗ
ಮಂಜಣ್ಣವರೇ ಪ್ರಾರಂಭ ಮಾಡಿ. ರೆವಿನ್ಯೂ ತುಂಬಾ ಇದೆ ಕ್ವಶನ್ಗಳು, ಆಮೇಲೆ ಬರ್ತೀನಿ. ಹಾ, ಮಂಜುನಾಥ್ ಅವರು ಪ್ರಾರಂಭ ಮಾಡಿ ದಯವಿಟ್ಟು.
ನಿಮ್ಮ
ಅಕ್ಕ ಅಕ್ಕ ಒಂದ್ ನಿಮಿಷ
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು.
ಪ್ರಾರಂಭ ಮಾಡಿ.
ಸಾರ್ವಜನಿಕರಿಗೂ ನನ್ನ ನಮಸ್ಕಾರಗಳು. ನಮ್ಮ ಇಲಾಖೆಯಲ್ಲಿ ಸಾಮಾಜಿಕ ಭದ್ರತಾ ಯೋಜನೆಗಳು, ಸಂಧ್ಯಾ ಸುರಕ್ಷಾ ಯೋಜನೆ. ಸಂಧ್ಯಾ ಸುರಕ್ಷಾ ಯೋಜನೆಗೆ 65 ವರ್ಷ ವಯಸ್ಸಾಗಿರ್ಬೇಕು.